ಕರ್ ಕರ್ ಮುಂಡಾ ಅಭಿವೃದ್ಧಿ ನಿಗಮ ಸ್ಥಾಪಿಸಲು ಮನವಿ. ಕರ್ ಕರ್ ಮುಂಡಾ ಸಮಾಜ ಕ್ಷೇಮ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಹಣಮಂತ ಮಹಾದೇವಪ್ಪ ಗುಂಜಿ ಅವರು ಮಾತನಾಡಿ, ಹಲವು ದಶಕಗಳಿಂದ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಸಮಾಜದ ಮುಖ್ಯ ವಾಹಿನಿಯಿಂದ ವಂಚಿತರಾದ ಕರ್ ಕರ್ ಮುಂಡಾ ಸಮಾಜದ ಜನರು ಇಂದಿಗೂ ಭಿಕ್ಷಾಟನೆ ವೃತ್ತಿ ಮಾಡುತ್ತಾ ಊರಿನಿಂದ ಊರಿಗೆ ಅಲಿಯುತ್ತಾ ಜೋಪಡಿಯಲ್ಲಿ ವಾಸಿಸುತ್ತಾ ತೀರಾ ಕಷ್ಟಕರ ಜೀವನ ಸಾಗಿಸುತ್ತಿದ್ದಾರೆ. ಇಂದಿನ ಆಧುನಿಕ ಯುಗದಲ್ಲಿಯೂ ಅದೇ ಅಲೆಮಾರಿ ಜೀವನ ಸಾಗಿಸಿ ಬದುಕು ಕಟ್ಟಿಕೊಳ್ಳುತ್ತಿರುವ ಕರ್ ಕರ್ ಮುಂಡಾ ಜಾತಿಯನ್ನು ಸರ್ಕಾರ ಪರಿಶಿಷ್ಟ ಪಂಗಡದ ಪಟ್ಟಿಗೆ ಸೇರಿಸಿ ಪ್ರತ್ಯೇಕವಾಗಿ ಕರ್ ಕರ್ ಮುಂಡಾ ಅಭಿವೃದ್ಧಿ ನಿಗಮ ರಚಿಸುವಂತೆ ಒತ್ತಾಯ ಮಾಡುವುದರ ಜೊತೆಗೆ ಮುಂಬರುವ ಚಳಿಗಾಲ ಅಧಿವೇಶನದಲ್ಲಿ ಕರ್ ಕರ್ ಮುಂಡಾ ಸಮಾಜದ ಆತ್ಮಗೌರವ, ಸ್ವಾಭಿಮಾನ ಹಾಗೂ ನೈತಿಕ ಬಲ ಹೆಚ್ಚಿಸಬೇಕಾದರೆ ನಮಗೆ ಮೀಸಲಾತಿ ದೊರಕಿಸಿಕೊಡಬೇಕು ಎಂದು ಅಧಿವೇಶನದಲ್ಲಿ ಇದರ ಬಗ್ಗೆ ಧ್ವನಿ ಎತ್ತಬೇಕು. ಅಥಣಿ ಮತಕ್ಷೇತ್ರ ಶಾಸಕರು ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳಾದ ಶ್ರೀಯುತ ಲಕ್ಷ್ಮಣ್ ಸವದಿ ಸಾಹೇಬರಿಗೆ ಕರ್ ಕರ್ ಮುಂಡಾ ಸಮಾಜ ಕ್ಷೇಮ ಅಭಿವೃದ್ಧಿ ಸಂಘದ ಪರವಾಗಿ ಮನವಿ ಮಾಡಿದರು.
ನಾನು ಲಕ್ಷ್ಮಣ ರಾಮಣ್ಣ ಕೋಳಿ, ಸಾಕಿನ್ ಬಾಬಾನಗರ. ನಮ್ಮ ಕರ್ಕಾರ ಮುಂಡ ಸಮಾಜ ಆ ಸಂಘಟನೆ ಒಳಗ ನಾನೊಬ್ಬ ಕ್ಷೇಮ ಅಭಿವೃದ್ಧಿ ಸಂಘಟನೆ ಒಳಗ ಕಾರ್ಯದರ್ಶಿಯಾಗಿ ನಾ ಕೆಲಸ ಮಾಡ್ತೀನಿ. ಮತ್ತು ನಮ್ಮ ಜೊತೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಕರ್ಕಾರ ಮುಂಡ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಹನುಮಂತಣ್ಣ ಗುಂಜಿಯವರು ಅದಾರ. ಆದ್ರೆ ನಮ್ಮ ಜೊತೆಯಲ್ಲೇ ಅದೇ ಕ್ಷೇಮಾಭಿವೃದ್ಧಿಯ ಸಂಘದ ಒಳಗ ಉಪಾಧ್ಯಕ್ಷರಾಗಿ ನಮ್ಮ ರವಿ ಯಮನಪ್ಪ ಕೋಳಿ ಸಾಕಿನ ಬಾಬಾನಗರ ಅವರು ಅದಾರ. ಮತ್ತು ಅದೇ ಸಂಘಟನೆ ಒಳಗ ನಮ್ಮ ಕ್ಷೇಮಾಭಿವೃದ್ಧಿಯ ಸಂಘಟನೆ ಒಳಗ ಆ ಉಪ ಕಾರ್ಯದರ್ಶಿಗಳಾಗಿ ನಮ್ಮ ಆ, ಹನುಮಂತ ಆ, ಕೋಳಿ ಅಂತೇಳಿ ಅವರು ಅದಾರ. ಮತ್ತು ಇನ್ನಿತರ ಎಲ್ಲ ಮುಖಂಡರು, ಹಿರಿಯರು, ಎಲ್ಲಾರು ಕಾರ್ಯದರ್ಶಿಗಳು ಎಲ್ಲಾರು ಬಂದಿವಿ. ಇದು ಉದ್ದೇಶ ಏನಪ್ಪಾ ಅಂದ್ರ, ನಾಳೆ ನಡೀತಿರ್ತಕ್ಕಂಥ ಎಂಟನೇ ತಾರೀಕ ಬೆಳಗಾವ ಅಧಿವೇಶನದಲ್ಲಿ ದಯವಿಟ್ಟ ನಮ್ಮ ಚಿಕ್ಕ ಸಮಾಜದ ಬಗ್ಗೆ ಪ್ರಸ್ತಾವನೆ ಮಾಡ್ಲಿ ಅಂತ ಹೇಳಿ ನಮ್ಮ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣ ಸವದಿ ಸಾಹೇಬರಿಗೆ ನಾವು ಮನವಿ ಕೊಟ್ಟಿರ್ತೇವೆ. ಸ್ವಲ್ಪ ಸರ್ಕಾರದಿಂದ ಸವಲತ್ತು ಸಿಗುವಂಗ ಮಾಡ್ಲಿ ಅಂತೇಳಿ ಮನವಿ ಕೊಟ್ಟಿವಿ. ಆ ಸರ್ಕಾರ ನಮ್ಮ ಮೇಲೆ ಗಮನ ಹರಿಸಿ ನಮ್ಮನ್ನ ಒಂದ್ ಲೆಕ್ಕಕ್ಕೆ ತರ್ಬೇಕಂತ ಹೇಳಿ ನಮ್ಮ ಇಡೀ ಎಲ್ಲಾ ನಮ್ಮ ಕರ್ಕಾರ ಮುಂಡ ಸಮಾಜದ ವತಿಯಿಂದ ನಾ ಆ, ಕೈ ಮುಗಿದು ಕೇಳ್ಕೊತೀನಿ. ನನ್ನ ಮನವಿ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರ ಲಕ್ಷ್ಮಣ ರಾಮಣ್ಣ ಕೋಳಿ, ಸಾಕಿನ ಬಾಬಾನಗರ.
ಸರ್, ಶಾಸಕರು ಕೊಟ್ಟಿವ್ರಿ. ಈಗ ಎಲ್ಲಾರು ನಮ್ಮವ್ರು ಕೊಟ್ಟಾರ್ರಿ. ನಮ್ಮ ಜಾತಿ ಬದಲ ಎಲ್ಲ ಕರ್ಕರ್ ಮುಂಡಿ ಸಮಾಜ ರೀ. ನಮ್ಮ ಕಾಸ್ಟ್ ಸಂಬಂಧ ಇದು ಮಾಡ್ರಿ ಅಂತೇಳಿ ಎಲ್ಲ ಮನೆ ಕೊಟ್ಟಿರಿ ಸಾವ್ಕಾರ್ಗೆ. ಅದ್ರ ಸಂಬಂಧ ಅಜ್ಬಿಸಂದ ಮಾತಾಡಂದ್ರ ಸಾವ್ಕಾರ ನೋಡೋಣ ಅಂದಾರ್ರಿ. ಮಾತಾಡ ಅನ್ನೋದು ಇಷ್ಟ ರೀ. ಮಾತಾಡ.